ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ಎದ್ರ ವಿಡಿಯೋದ ಗಾಬ್ರ ಅದ್ರ ಸೊ ಏನಿಲ್ಲ, WTC Final 2025 ಇವತ್ತು ನಮ್ಮ ಇಂಡಿಯಾ ಇಲ್ಲ, ನಮಗೂ ಗೊತ್ತು. ಆರ ಅದು ಇಂಡಿಯಾ ಇರ್ಲಾರ್ದಕ್ಕೊಂತರ ಬ್ಯಾಸ್ನೂ ಆಗ್ಲತ್ತತಿ. ಆದ್ರೆ ಇರೋದು ಅಂತ ಟೀಮು WTC final ಒಳಗೆ ಒಂದು ಆಸ್ಟ್ರೇಲಿಯಾ, ಇನ್ನೊಂದು ಸೌತ್ ಆಫ್ರಿಕಾ. ಇದು ಆಸ್ಟ್ರೇಲಿಯಾ ಸೌತ್ ಆಫ್ರಿಕಾ ಇವ್ರ ಇದು ರೆಕಾರ್ಡ್ ನೋಡೋ ಗಾಬ್ರಿ ಅಂದ್ರೆ ಪ್ಯಾಟ್ ಕಮಿನ್ಸ ಒಂದು ಏನಂತೆ ಇಂಟರ್ನ್ಯಾಷನಲ್ ಫೈನಲ್ ಒಳಗೆ ಒಂದು ಮ್ಯಾಚ್ ಸೋತಿಲ್ಲ. ಈ ಕಡೆ ನಮ್ಮ ಜಾನ್ ಬನೆಗ ಡಾನ್ ಟ್ಯಾಂಬಾ ಬೌಮರು ಒಂದು ಟೆಸ್ಟ್ ಮ್ಯಾಚ್ ಸೋತಿಲ್ಲತ್ತ. ಸೊ ಇವರಿಬ್ಬರು ಅಂತೂ ಪಕ್ಕ ಮಜಾ ಇರತ್ತೆ. ಟ್ಯಾಂಬಾ ವರ್ಸಸ್ ಪ್ಯಾಟ್ ಕಮಿನ್ಸ ಪಕ್ಕ ಮಜಾ ಇರತ್ತಿ. So player to watch out for ಅಂತ ಹೇಳ್ಬೋದು ಇವತ್ತಿನ ಮ್ಯಾಚಿಗೆ ಇವರು. ಸೊ ಈ ಟೆಸ್ಟ್ ಎಲ್ಲಿ ನಡೀಲತ್ತೆ ಅಂದ್ರೆ ಇಂಗ್ಲೆಂಡ್ಸ್ನ ಲಾರ್ಡ್ಸ್ ಸ್ಟೇಡಿಯಂದಾಗ ನಡೀಲತ್ತೈತಿ. ಸೊ ನಿಮ್ಗೆ ಲಾರ್ಡ್ಸ್ ಸ್ಟೇಡಿಯಂ ಅಂದ್ರೆ ಗೊತ್ತಾಕತಿ, ಇಲ್ಲಿ ಪಕ್ಕಾ ಪೇಸು, ಬೌನ್ಸು ಮತ್ತು ಸ್ವಿಂಗು ನೀವು ಇದನ್ನೇ ಬೇಕಾದ್ರೆ ಎಕ್ಸ್ಪೆಕ್ಟ್ ಮಾಡ್ಬೋದು. ನಮ್ಮ ಇಂಡಿಯಾದಾಗ ಏನೈತಿ ಹೆಚ್ಚಾನೆಚ್ಚು ನೀವು ಪೇಸ ಬೌನ್ಸ್ ಸಿಕ್ಕಿದೆ ಇಲ್ಲಿ ಹೆಚ್ಚಾನೆಚ್ಚು ಬರೀ ಸ್ಪಿನ್ ಬಗ್ಗೆ ನೀವು ನೋಡಿದ್ರೆ ಆಸ್ಟ್ರೇಲಿಯಾ ಕಡೆ, ಅದು ಆಸ್ಟ್ರೇಲಿಯಾ ಇಂಗ್ಲೆಂಡ್ ಇಂಥ ಪಿಚಸ್ ಕಡೆ ಹೋದ್ರೆ ಹೆವಿ ಗ್ರಾಸ್ ಬಿಟ್ಟಿರ್ತಾರೆ ಗ್ರೌಂಡ್ನಾಗ. ಸೊ ಇದು ಇಂಗ್ಲೆಂಡ್ ಪಿಚ್ನಾಗ ಐತಿ, ಹೆವಿ ಗ್ರಾಸ್ ಬಿಟ್ಟಾರ ಗ್ರೌಂಡ್ ತುಂಬ ಎಲ್ಲ. ಸೊ ಅದಕ್ಕೆ ಪಿಚ್ನಾಗ ಗ್ರಾಸ್ ಬಿಟ್ಟ ಕಾರಣ ಪಕ್ಕ ಇಲ್ಲಿ ಬೌನ್ಸು ಮತ್ತು ಸ್ವಿಂಗು ಹೆಚ್ಚಾನೆಚ್ಚು ಆಗೋ ಕಾರಣ ಐತಿ. ಅವ್ರ ಪೇಸ್ ಅಟ್ಯಾಕ್ ನೋಡ್ರಿ ಗುರು, ಎರಡು ಇವರ ಡಾಮಿನೇಟ್ ಮಾಡ್ತಾರೆ ಹೇಳಕ್ ಬರಲ್ಲ. ಇವ್ರ ಕಡೆ ಪೇಸ್ ಅಟ್ಯಾಕು ಟ್ರಿಯೋನು ಮಸ್ತ್ ಐತಿ, ಇವ್ರ ಕಡೆ ಪೇಸ್ ಅಟ್ಯಾಕ್ ಟ್ರಿಯೋ ಮಸ್ತ್ ಐತಿ. ಎದಕ್ಕರ ಆಸ್ಟ್ರೇಲಿಯಾ ಕಡೆ ಹ್ಯಾಸಲ್ವುಡ್ಡು, ಸ್ಟಾರ್ಕು, ಪ್ಯಾಟ್ ಕಮಿನ್ಸ ಇವ್ರ ಮೂರು ಮಂದಿ ಬೋಲ್ಯಾಂಡ್ ಆಡಿಸ್ತಾರಲ್ಲ, ನಮಗೂ ಗೊತ್ತಿಲ್ಲ. ಸೊ ಮತ್ತೆ ಕ್ಯಾಮ್ರಾ ಗ್ರೀನ್ ಇವ್ರು ನಾಲ್ಕು ಮಂದಿ ಅವ್ರ. ಸೌತ್ ಆಫ್ರಿಕಾ ಪೇಸ್ ಅಟ್ಯಾಕ ಒಂದು ರಬಾಡ ಮತ್ತು ರಬಾಡ, ಲುಂಗಿ ಎನ್ಗಿಡಿ ಮತ್ತು ಮಾರ್ಕೋ ಯಾನ್ಸನ್ ಇವ್ರಾದ್ರ, ಇನ್ನೊಬ್ಬ ಬೌಲರ್ ಆಗಿ ಮುಲ್ಡರ್. ಸೊ ನಾಲ್ಕು ಮಂದಿ ಇವ್ರ ಕಡೆ ಹೆವಿ ಪೇಸ್ ಟ್ರಿಯೋ, ಇದು ಟ್ರಿಯೋನ ಐತಿ ಮ್ಯಾಲ ಹೆಲ್ಪ್ ಮಾಡಕ್ಕೆ. ಈ ಕಡೆ ಕ್ಯಾಮರೂನ್ ಗ್ರೀನ್ ಇದ್ರೆ ಈ ಕಡೆ ಮುಲ್ಡ್ರ್. ಸೊ ಸಖತ್ ಬಾಲಿಂಗ್ ಬ್ಯಾಟಿಂಗ್ ಇತ್ತ, ಬ್ಯಾಟಿಂಗ್ ಬಾಲಿಂಗ್ ಏನಪ್ಪ ಸಖತ್ತಾಗಿತ್ತು ಇವ್ರದ್ದು. ಸೊ ಇವ್ರದ್ದು ಮೇನ್ ಅಂದ್ರೆ ಬಾಲಿಂಗ್ ಒಳಗೆ ಇಡೀ ಟೆಸ್ಟ್ ಗೆಲ್ಬೋದು, ಬಾಲಿಂಗ್ ಅಂತ ಡಿಸೈಡ್ ಆಗ್ಬೋದು ಟೆಸ್ಟ್ ಅಂತ ನನಗೆ ಅನ್ಸಲತ್ತೆ. ಯಾರು ಬಾಲಿಂಗ್ ಮಸ್ತ್ ಮಾಡ್ತಾರೋ ಅವರೇ ಪಕ್ಕ ಟೆಸ್ಟ್ ಗೆಲ್ಲಿಸೋ ಚಾನ್ಸ್ ಭಾಳ ಐತಿ. ಸೊ ಈ ಸಲ ಯಾರು ಸೌತ್ ಆಫ್ರಿಕಾದವ್ರು ಗೆಲ್ಬೇಕಷ್ಟೇ. ಎದಕ್ಕಾರ ಬ್ಯಾಕ್ ಟು ಬ್ಯಾಕ್ ಗೆದ್ರೆ ಒಂಥರ ಆಕೈತಿ, ನೋಡಕ್ಕೆ ಒಂಥರ ಮಜಾ ಇರಲ್ಲ. ಸೊ ಅದಕ್ಕೆ ಹೊಸ ಚಾಂಪಿಯನ್ ಬಿದ್ರೆ ಮಸ್ತ್ ಆಗಿರ್ತೈತಿ. ಇವತ್ತಿನ ಅದಾಗೈತಿ ಸೌತ್ ಆಫ್ರಿಕಾ ಮತ್ತು ಇವ್ರು ಯಾರು South Africa Australia head to head ನೋಡ್ರೆ ಹೆಚ್ಚಾನ್ಸ್ ಮ್ಯಾಚ್ ಆಸ್ಟ್ರೇಲಿಯಾದವ್ರು ಗೆದ್ದರು. ಯಾವಾಗ ಲಾಸ್ಟ್ ಗಾಬಾ ಒಳಗೆ ಆಡಿದ್ರು, ಗಾಬಾ ಒಳಗೆ ಆಡಿದ್ದಲ್ಲಿ ಎತ್ತರ ಪಿತ್ರ ವಿಕೆಟ್ ಕೊಟ್ಟರು. ಸೋತ್ರವಾಗ ಆಸ್ಟ್ರೇಲಿಯಾದವ್ರು ಗೆದ್ರು ಹೆಂಗೋ ಮಾಡಿ. ಸೊ ಇದು ಏನು ಇಬ್ರು ಹೆಡ್ ಟು ಹೆಡ್. ನೆಕ್ಸ್ಟ್ ಇನ್ನು ಸೌತ್ ಆಫ್ರಿಕಾ ಮತ್ತು ಈ ಕಡೆ ಆಸ್ಟ್ರೇಲಿಯಾ ಅದು ಪ್ಲೇಯಿಂಗ್ ನೋಡ್ತಾ ಹೋಗೋಣ. ಈ ಫಸ್ಟ್ ನಾವು ಆಸ್ಟ್ರೇಲಿಯಾ ಪ್ಲೇಯಿಂಗ್ ನೋಡೋಣ. ಓಪನಿಂಗ್ ಒಳಗೆ ಉಸ್ಮಾನ್ ಖವಾಜ ಆ್ಯಂಡ್ ಉಸ್ಮಾನ್ ಖವಾಜ ಹೆಡ್ಡು ಅಥವಾ ಏನಂತೆ ಮಾರ್ಕಸ್ ಲಬುಶನ ಇವ್ರು ಓಪನಿಂಗ್ ಬರ್ಬೋದು. ನಾ ಮಾರ್ಕಸ್ ಲಬುಶನ ಓಪನಿಂಗ್ ಕಳಿಸ್ಲತ್ನಿ ಇದು ಯಾರು ಉಸ್ಮಾನ್ ಖವಾಜ ಜೋಡೆ. ಮೂರನೇ ನಂಬರು ಟ್ರಾವಿಸ್ ಹೆಡ್ಡು, ನಾಲ್ಕನೇ ನಂಬರ್ ಸ್ಟೀವನ್ ಸ್ಮಿತ್, ಐದನೇ ನಂಬರ್ ಜೋಸ್ ಇಂಗ್ಲೀಷ್ ಅಲ್ಲ ಅಲೆಕ್ಸ್ ಕ್ಯಾರಿ. ಸೊ ಇನ್ನು ಆರನೇ ನಂಬರ್ ಐತಿ ಕ್ಯಾಮರೂನ್ ಗ್ರೀನ್, ಏಳನೇ ನಂಬರು ಪ್ಯಾಟ್ ಕಮಿನ್ಸ, ಎಂಟನೇ ನಂಬರ್ ಹ್ಯಾಜಲ್ವುಡ್, ಒಂಬತ್ತನೇ ನಂಬರ್ ಮಿಚೆಲ್ ಸ್ಟಾರ್ಕು, 10ನೇ ನಂಬರು ನಥನ್ ಲಿಯಾನ, 11ನೇ ನಂಬರ್ ಐತಿ ಇಲ್ಲಿ ನಾವು ಇನ್ನೊಬ್ರು ಯಾರನ್ನೇ ಸ್ಪಿನ್ನರ್ನ ತಗೋಬೋದು ಅಥವಾ ಫಾಸ್ಟ್ ಬೌಲರ್ಸ್ನ ತಗೋಬೋದು. ಈ ಸ್ಕ್ವಾಡ್ನ ನೋಡ್ರೆ ಇನ್ನೊಬ್ಬ ಬೋಲ್ಯಾಂಡ್ ಒಬ್ಬನ ಪಿಕ್ ಮಾಡ್ಬೋದು, ಅಥವಾ ಇವ್ರ ಕಡೆ ಇನ್ನೊಬ್ರು ಕ್ಯಾಂಪ್ನರ್ ಅಥವಾ ಒಬ್ರದಾರ, ಸೊ ಅವ್ರನ್ನ ಪಿಕ್ ಮಾಡ್ತಾರೋ. ನೆಕ್ಸ್ಟ್ ಇನ್ನ ಎರಡನೇ ಟೀಮ್ ಸೌತ್ ಆಫ್ರಿಕಾ ಟೀಮು, ಇದು ಸಾಕತ್ತೈತಿ ಸಲ ನೋಡ್ಲಕ್ಕ. ಓಪನಿಂಗ್ ಒಳಗೆ ರಿಯಾನ್ ರಿಕಲ್ಟನ್ ಮತ್ತು ಟೋನಿ ಡಿ ಜೋರ್ಜಿ ಇವ್ರು ಓಪನಿಂಗ್ ಸಾಕತ್ತಾಗ್ಯಾಡರು. ಪಾಕಿಸ್ತಾನ ಮತ್ತು ಇದು ಬರೋ ಟೀಮ್ ಎಲ್ಲ ರಿಯಾನ್ ರಿಕಲ್ಟನ್ ಸೆಂಚುರಿ ಹೊಡೆದಾರ. ಸೊ ಮುಂಬೈದಾಗು ಭಾರಿ ಆಡಿದಾರ. ಸೊ ಈ ಟೆಸ್ಟ್ನಾಗ ಭಾರಿ ಆಡ್ತಾ ಇರ್ತಾ ಐತಿ. ಇನ್ನು ಇವ್ರ ಕಾಂಬಿನೇಷನ್ ಸಖತ್ತಾಗಿ ಓಪನಿಂಗ್. ಮೂರನೇ ನಂಬರು ತೆಂಬ ಬೋಂಬ ಜಾನ್ ಬೆನಗಟಾನ. ನಾಲ್ಕನೇ ನಂಬರ್ ಇವರಲ್ಲಿ ಬರ್ತಾರೋ ಆಡಮ್ ಮಾರ್ಕ್ರಮ್, ಐದನೇ ನಂಬರ ಟ್ರಿಸ್ಟಾನ್ ಸ್ಟಬ್ಸ್, ಆರನೇ ನಂಬರ ಕೆ ವೀರಮಕನ ವಿರೇಕನ ಅದ್ರ. ಇನ್ನು ಆರನೇ ನಂಬರ್ ಐತಿ ಇಲ್ಲಿ ಮಾರ್ಕೋ ಆನ್ಸನ್, ಏಳನೇ ನಂಬರ ಕೈಲ್ ವೀರೇನ್ ಬರ್ತಾರೋ. ಇನ್ನು ಎಂಟನೇ ನಂಬರ್ ಐತಿ ವಿಲೋನ್ ಮುಲ್ಡರ, ಮತ್ತೆ ಒಂಬತ್ತನೇ ನಂಬರ್ ಐತಿ ಮಾರ್ಕೋ ಆನ್ಸನ್, 10ನೇ ನಂಬರ್ ಕೇಶವ್ ಮಹಾರಾಜು, 11ನೇ ನಂಬರ್ ಕಗಿಸೋ ರಬಾಡ. ಇದು ಅವ್ರ ಹಾಂ ಕರೆಕ್ಟ್ ಲುಂಗಿ ಸೆನೆ 11ನೇ ನಂಬರ್ ಬರ್ತಾರೆ, ಲುಂಗಿ ಸೆನೆ ಅಂಗಡಿ. ಸೊ ಸ್ವಲ್ಪ ಸಾರಿ ಕ್ಯಾಲ್ಕುಲೇಷನ್ ಮಾಡಿದವ್ರು ಸ್ವಲ್ಪ ಹಿಂದೆ ಮುಂದೆ ಆಯ್ತು. 11 ನಂಬರ್ ಲುಂಗಿ ಸೆನೆ ಬರ್ತಾರೆ. ಸಖತ್ತಾಗೈತಿ ಎರಡು ಸ್ಕ್ವಾಡ, ಹೇಳ್ಬೇಕ್ರೆ ಬೆಂಕಿ ಆಗ್ಯದ ಅಂತ ಹೇಳ್ಬೇಕು. ಎರಡು ಸ್ಕ್ವಾಡ್ ಮಸ್ತ್ ಆಗೈತಿ. ಸೊ ಈ ಟೆಸ್ಟ್ನ ನಾ ಹೆಂಗ ಬಾಲಿಂಗ್ ಇತ್ರ ಈ ಪಕ್ಕ ಈ ಟೆಸ್ಟ್ ಡಿಸೈಡ್ ಆಗೈತಿ. ಬ್ಯಾಟಿಂಗ್ ಇತ್ತ ಬಾಲಿಂಗ್ ಈ ಕಡೆ ನೋಡ್ರ ಈ ಟ್ರಿಯೋ, ಆ ಕಡೆ ನೋಡ್ರ ಆ ಟ್ರಿಯೋ ಮಸ್ತ್ ಆಗೈತಿ. ಏನ್ ಸಖತ್ತಾಗಿರ್ತೈತಿ ಈ ಟೆಸ್ಟ್ ಅಂತೂ. ಇನ್ನೊಂದು ನಮ್ಮ ಇದು ಒಂದಿಲ್ಲಲ್ಲ, ಒಂಥರ ನೋಡ್ಲಕ್ ಯಾವ್ದು ಟೆನ್ಷನ್ ಇರಲ್ಲ, ಏನಿರಲ್ಲ, ಸಖತ್ತಾಗಿರಿ ಟೆಸ್ಟ್ ಈ ಸಲ ಅಂತೂ ಮಸ್ತ್ ಇರುತ್ತೆ. ಸೊ ನನ್ನ ಪ್ರಕಾರ ಇದು ಸೌತ್ ಆಫ್ರಿಕಾ ಗೆಲ್ಬೋದು ಅನ್ಸುತ್ತೆ, ಅದಕ್ಕೆ ಅನಿಸ್ಲತೈತಿ. ಸೌತ್ ಆಫ್ರಿಕಾದವ್ರು ಈ ಟೆಸ್ಟ್ ಗೆಲ್ತಿರ್ಬೋದು ನನಗೆ ಅನ್ಸ್ಲತ್ತೈತಿ. ಸೊ ನಿಮ್ಗೆ ಯಾರು ಗೆಲ್ತಾ ಇರ್ತಾರೆ ವಿಡಿಯೋ ತಳ ಕಾಮೆಂಟ್ ಮಾಡಿರಿ. ಸೊ ಮತ್ತೊಮ್ಮೆ ವಿಡಿಯೋ ಎಲ್ರಿಗೂ ನಮಸ್ಕಾರ.